ಹಾಯ್, welcome ಎಲ್ರಿಗೂ. ಸೊ ಮಳೆಗಾಲದಲ್ಲಿ ಮೆಣಸಿನ ಬಳ್ಳಿಗೆ ಮಾಡಬೇಕಾದ ಕೆಲಸಗಳು ಮಾಡಲಿಲ್ಲ ಅಂದರೆ ಮೆಣಸಿನ ಬಳ್ಳಿ ಏನಾಗುತ್ತೆ ಅನ್ನೋ ಒಂದು ಉದಾಹರಣೆ ತಿಳಿಸ್ಕೊಡ್ತೀನಿ ಇವತ್ತು. ಸೊ ಮಳೆಗಾಲದಲ್ಲಿ ಆ, ಇಲ್ಲಿ ನೋಡ್ಬೋದು ಬೀಳುಗಳು ಯಾವ ಥರ ಆಗಿದೆ. ನೋಡಿ, ಇಲ್ಲೊಂದು ಬೀಳು ಹೋಗಿದೆ, ಇಲ್ಲೊಂದು ಎರಡು ಬೀಳು ಹೋಗಿದೆ, ಮತ್ತು ಇಲ್ಲೊಂದು ಬೀಳು ಹೋಗಿದೆ. ನೋಡಿ, ಇದು ಆಲ್ರೆಡಿ ಕೆಂಪಾಗಿದೆ. ಪ್ಲಸ್ ನೋಡಿ, ಇದು ಸ್- ಕೂಡ ಕೆ ಕೆಂಪಾಗಿದೆ. ಸೊ ಏನಕ್ಕಾಗಿದೆ ಅಂತ ತಿಳಿಸ್ತೀನಿ ನಾನು. ನೋಡ್ಬೋದು ಎಲೆಗಳೆಲ್ಲ ಹೆಂಗೆ ಡ್ರಾಪ್ ಆಗಿದೆ ಅಂತ ಅಂತ ಇದೆ. ಇಲ್ಲಿ ಬೀಳು ಫುಲ್ ಹೋಗಿದೆ. ಏನಕ್ಕಾಗಿ ಹೋಗಿದ್ದು ಅಂದರೆ, ಸೊ ಈ ವರ್ಷದ ಮಳೆ ನಮಗೆ ತುಂಬ ಜಾಸ್ತಿ ಆಗೋಯ್ತು. ಅಂದರೆ ಮಳೆ ಜಾಸ್ತಿ ಆಯಿತು ಅನ್ನೋದಕ್ಕಿಂತ ನಮಗೆ ಮಳೆ ಬಿಡಲಿಲ್ಲ, ಟೈಮ್ ಕೊಡಲಿಲ್ಲ. ಒಂದೇ ಸಲ ಹುಯ್ಯೋಕೆ ಶುರು ಶುರು ಆಗಿದ್ರಿಂದ ಸೊ ನಮಗೆ ಮೆಣಸಿನ ಬೀಳು ಹೋಗೋಕ್ಕೆ ಶುರು ಆಯಿತು. ಅಂದರೆ ಇಲ್ಲಿ ಒಂದು ಇಪ್- ಈ ತೋಟ ಮಾಡೋ ಒಂದು ಇಪ್ಪತ್ತು ವರ್ಷ ಆಯಿತು. ಸೊ ಇಪ್ಪತ್ತು ವರ್ಷದಲ್ಲಿ ಈ ವರ್ಷನೇ ಇಲ್ಲಿ ನಮಗೆ ಏನು ಮಣ್ಣಿಂದ ನೀರು ಅಂದರೆ ಜಲ ಶು ಬರೋಕ್ಕೆ ಶುರು ಆಯ್ತು ಇಲ್ಲಿ. ಸೊ ಹಾಗಾಗಿ ಇಲ್ಲಿ ಬೀಳುಗಳು ಹೋಯಿತು. ಇದುವರೆಗೂ ಅಂದರೆ ಕಾವಲೆಗಳು ಮಾಡ್ಕೋಬೋದಿತ್ತು. ಕಾವಲೆ ಮಾಡೋಕ್ಕೆ ಏನಕ್ಕೆ ಆಗಲಿಲ್ಲ ಅಂದರೆ ಇದುವರೆಗೂ ಹೋಗಿರಲಿಲ್ಲ ಬಳ್ಳಿಗಳಲ್ಲಿ. ಇಷ್ಟು ವರ್ಷದಲ್ಲಿ ಈ ವರ್ಷನೇ ಇಲ್ಲಿ ಆ, ಮಣ್ಣಿಂದ ಜಲ ಬರೋಕ್ಕೆ ಶುರು ಆಯಿತು ಇಲ್ಲಿ ನೋಡಿ. ಹಾಗಾಗಿ ಫುಲ್ಲು ಬೀಳುಗಳೆಲ್ಲ ಈ ಥರ ಆಗಿದೆ ನೋಡಿ. ಇಲ್ಲೊಂದು ಇದೊಂದು ಇಪ್ಪತ್ತು ಮೂವತ್ತು ಬೀಳುಗಳು ಹೋಗಿದೆ ಇಲ್ಲಿ. ಏನಿಲ್ಲ ಅಂದ್ರೆ ಆ ಕಡೆಗೆಲ್ಲ ಚೆನ್ನಾಗಿದೆ. ಸೊ ಈ ಜಾಗದಲ್ಲಿ ಒಂದು ಇಪ್ಪತ್ತು ಮೂವತ್ತು ಬೀಳು ಈ ಥರ ಡ್ಯಾಮೇಜ್ ಆಗಿದೆ. ಸೊ ಹಾಗಾಗಿ ಮಳೆಗೆ ಮುಂಚೆ ಏನು ಮಾಡ್ಕೋಬೇಕು ಅಂದರೆ ಈ ಈ ವರ್ಷಕ್ಕೆ ಆಗಲಿಲ್ಲ. ಸೊ ಮುಂದಿನ ವರ್ಷಕ್ಕೆಲ್ಲ ಏನು ಮಾಡ್ತೀವಿ ಅಂದರೆ, ಸೊ ಇಲ್ಲಿ ಕಾವಲೆಗಳನ್ನ ತೆಗಿಬೇಕಾಗುತ್ತೆ, ಡ್ರೈನೇಜ್ ಮಾಡಬೇಕಾಗುತ್ತೆ ಒಂದು ಮೂರು ನಾಲ್ಕು. ಸೊ ಎಲ್ಲೆಲ್ಲಿ ಮೆಣಸಿನ ಬೀಳು ಹೋಗಿದೆ ನೋಡಿ, ಇಲ್ಲೆಲ್ಲ ಹೋಗಿದೆಯಲ್ಲ. ಸೊ ಇದ್ರ ಮಧ್ಯದಕ್ಕೆಲ್ಲರೂ ಡ್ರೈನೇಜ್ ಸಿಸ್ಟಮ್ ಮಾಡ್ಕೋಬೇಕಾಗುತ್ತೆ. ಸೊ ಮಳೆಗಾಲಕ್ಕೆ ಮುಂಚೆ ನೀವುಗಳೆಲ್ಲ ಏನು ಮಾಡ್ಕೊಳ್ಳಿ ಅಂದರೆ, ಎಲ್ಲೆಲ್ಲಿ ಡ್ರೈನೇಜ್ ಇರಲ್ಲೋ, ಎಲ್ಲೆಲ್ಲಿ ನೀರು ನಿಂತ್ಕೊಳ್ಳುತ್ತೆ ಅಂತ ನಿಮಗೆ ಅಂದರೆ ಡೌಟ್ ಬರುತ್ತೆ. ಸೊ ಅಂಥ ಜಾಗದಲ್ಲೆಲ್ಲ ಸೊ ಡ್ರೈನೇಜ್ ಸಿಸ್ಟಮ್ ಮಾಡ್ಕೊಳ್ಳಿ. ಪ್ಲಸ್ ಡ್ರೈನೇಜ್ ಏನಾದ್ರು ಇದ್ದರೆ ಅದನ್ನ ನೀಟಾಗಿ ಸೋಸ್ಕೊಳ್ಳಿ ನೋಡಿ. ಆ, ಆ ಥರ ಮಾಡಿಕೊಂಡ್ರೆ ನಿಮಗೆ ಬೀಳುಗಳು ಹೋಗೋದಿಲ್ಲ. ಇಲ್ಲಿ ಹೋಗಿರೋದು ನೋಡಿ, ಇದು ಇಪ್ಪತ್ತಡಿ ಹೋಗಿತ್ತು ಬೀಳು ನೋಡಿ, ಫುಲ್ ಎಲ್ಲ ಡ್ರಾಪಿಂಗ್ ಆಗಿದೆ. ಈ ಥರ ಆದಾಗ ಸೊ ಒಂದು ಹತ್ತು ಹನ್ನೆರಡು ವರ್ಷದ್ದು ಕೆಲಸ ಎಲ್ಲ ಶ್ರಮಪಟ್ಟಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ ನೋಡಿ. ಒಂದು ಇಪ್ಪತ್ತು ಬಳ್ಳಿ ಹೋಗಿದೆ ಏನಿಲ್ಲ ಅಂದ್ರೆ ಇಲ್ಲಿ ನೋಡಿ. ಇದೆಲ್ಲ ನೆಕ್ಸ್ಟ್ ಹೋಗುತ್ತೆ ಈಗ. ಇದೆಲ್ಲ ಹೋಗೋಕ್ಕೆ ರೆಡಿ ಆಗಿರೋದು. ಇದು ಫೈಟ್ ಥರಲ್ಲ, ಬಟ್ ಶೀತಕ್ಕೆ ಹೋಗಿರುತ್ತೆ. ಅದು ಏನಕ್ಕೆ ಅಂದರೆ ನೀರು ಬೇರ್ ಬಡ್ಡೆಲೇ ಬರೋಕ್ಕೆ ಶುರು ಆಗಿದ್ರಿಂದ ಸೊ ಬಳ್ಳಿ ಹೋಗಿರೋಂಥದ್ದು ಕಾಣ್ತಾ ಇದ್ದೀರಾ ನೋಡಿ ಯಾವ ಥರ ಹೋಗಿದೆ. ಸೊ ಇದಕ್ಕೆ ನೀವು ಈಗ ಏನೇ ಮಾಡಿದ್ರು ಬದುಕೋದಿಲ್ಲ. ಸೊ ಏನೇ ಮೆಡಿಸಿನ್ ಮಾಡಿದ್ರು ಕೂಡ ಬದುಕೋದಿಲ್ಲ. ಸೊ ಮೈನಾಗಿ ಏನು ಮಾಡಬೇಕಿತ್ತು, ಡ್ರೈನೇಜ್ ಸಿಸ್ಟಮ್ ಮಾಡಬೇಕಿತ್ತು, ನೀರನ್ನ ಸರಾಗವಾಗಿ ಹೋಗಂಗೆ ಮಾಡ್ಕೋಬೇಕಿತ್ತು. ಅದು ಮಾಡೋಕ್ಕಾಗಲಿಲ್ಲ ಈ ವರ್ಷ. ಅಂದರೆ ನಮಗೆ ಗೊತ್ತಿರಲಿಲ್ಲ ಈ ವರ್ಷ ಈ ಥರ ಆಗುತ್ತೆ ಮಳೆಗೆ ಅಂತ. ಸೊ ಹಾಗಾಗಿ ಬೀಳುಗಳೆಲ್ಲ ಹೋಗಿದೆ ಇಲ್ಲಿ ನೋಡಿ, ಅಲ್ಲೊಂದು ಹೋಗಿದೆ ನೋಡಿ, ಅದು ಕೂಡ ಹೋಗ್ತಾ ಇದೆ. ಈ ಬೀಳು ಆ, ಮಾವಿನ ಮರದ ಹಿಂದೆ ಬೀಳು ಸುಮಾರು ಹೋಗಿದೆ. ಸೊ ಇದಾಗಿತ್ತು ಇವತ್ತಿನ ರೀಲು. ಸೊ ಈ ಥರ ಇನ್ಫಾರ್ಮೇಟಿವ್ ರೀಲ್ ಬರುತ್ತೆ. ಆ, ಆದಷ್ಟು ಎಲ್ಲ ಒಂದು ಪೇಜ್ನ ಫಾಲೋ ಮಾಡ್ತೀನಿ ಅಂತ ರೀಲ್ ಮುಗಿಸ್ತಾ ಇದ್ದೀನಿ..